Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ದೆಹಲಿಯಲ್ಲಿ ನಡೆದಂಥ ಆತ್ಮಾಹುತಿ ಬಾಂಬ್ ದಾಳಿಯ ರಹಸ್ಯಗಳು ಒಂದೊಂದಾಗಿ ರಿವೀಲ್ ಆಗ್ತಾ ಇವೆ. ಇದೀಗ ಸ್ಫೋಟದಲ್ಲಿ ಸತ್ತ ಉಗ್ರ ವೈದ್ಯ ಉಮರ್ ಸಹಚರ ಎನ್ಐಎ ಮುಂದೆ ಮತ್ತೊಂದು ಸ್ಫೋಟಕ ಸಂಗತಿಯನ್ನ ಬಿಚ್ಚಿಟ್ಟಿದ್ದಾನೆ. ಉಗ್ರರ ಸಂಚು ಕೇಳಿ ಎನ್ಐಎ ಅಧಿಕಾರಿಗಳೇ ದಂಗಾಗಿದ್ದಾರೆ.
ದೆಹಲಿಯಲ್ಲಿ ನಟ್ಟ ನಡು ರಸ್ತೆಯಲ್ಲಿ ಬಾಂಬ್ ಸ್ಫೋಟ. ಶ್ರೀನಗರದ ನೌಗಾಂ ಪೊಲೀಸ್ ಠಾಣೆಯಲ್ಲಿ ಶೇಖರಿಸಿಟ್ಟಿದ್ದ ಸ್ಫೋಟಕಗಳ ಸಿಡಿತ. ಫರೀದಾಬಾದ್ನಲ್ಲಿ ಸಿಕ್ಕ ಸರಿಸುಮಾರು ಮೂರು ಸಾವಿರ ಕೆಜಿ ಸ್ಫೋಟಕಗಳು. ಈ ಎಲ್ಲ ಘಟನೆ ನೀಡಿದ್ದು ಒಂದೇ ಸುಳಿವು, ದೇಶದಲ್ಲಿ ಬಹುದೊಡ್ಡ ಉಗ್ರ ದಾಳಿಗೆ ಸಂಚು. ಆ ಸಂಚು ಏನು ಅಂತ ಆತ್ಮಾಹುತಿ ಬಾಂಬ್ ದಾಳಿ ಮಾಡಿದ ಉಗ್ರ ಉಮರ್ನ ಸಹಚರ ಬಾಯ್ಬಿಟ್ಟಿದ್ದಾನೆ. ಭಾರತದಲ್ಲಿ ಹಮಾಸ್ ಮಾದರಿ ದಾಳಿಗೆ ಉಗ್ರರ ಸಂಚು. ಡ್ರೋನ್ ದಾಳಿ ಪ್ಲಾನ್ ಬಿಚ್ಚಿಟ್ಟ ಸಂಚುಕೋರ ಡ್ಯಾನಿಶ್. ಎಸ್, ದೆಹಲಿಯ ಕೆಂಪುಕೋಟೆ ಬಳಿ ಸ್ಫೋಟಕ್ಕೆ ಮೊದಲು ಹಮಾಸ್ ಮಾದರಿ ದಾಳಿಗೆ ವೈಟ್ ಕಾಲರ್ ಉಗ್ರರು ಪ್ಲಾನ್ ಮಾಡಿದ್ರಂತೆ. ಈ ಸ್ಫೋಟಕ ಸಂಗತಿ ಈಗ ಬಯಲಾಗಿದೆ. ಆತ್ಮಾಹುತಿ ದಾಳಿಯಲ್ಲಿ ಸತ್ತ ಉಗ್ರ ಉಮರ್ ಸಹಚರ ಜಾಸೀರ್ ಬಿಲಾಲ್ ವಾಲಿ ಅಲಿಯಾಸ್ ಡ್ಯಾನಿಶ್ ಎನ್ಐಎ ಅಧಿಕಾರಿಗಳ ಮುಂದೆ ಈ ಸತ್ಯವನ್ನ ಕಕ್ಕಿದ್ದಾನೆ. ಹಮಾಸ್ ಮಾದರಿ ದಾಳಿಗೆ ಉಗ್ರರಿಂದ ದೊಡ್ಡ ಪ್ಲಾನ್ ಮಾಡಲಾಗಿತ್ತು. ಇದಕ್ಕಾಗಿ ಡ್ರೋನ್ಗಳನ್ನ ಬಾಂಬ್ಗಳಾಗಿ ಮಾರ್ಪಡಿಸುವ ಸಂಚು ರೂಪಿಸಿದ್ರು. ಇದಕ್ಕೆ ತಾಂತ್ರಿಕ ನೆರವು ನೀಡುತ್ತಿದ್ದದ್ದೇ ಈ ಬಂಧಿತ ಉಗ್ರ ಡ್ಯಾನಿಶ್. ಸಣ್ಣ ಡ್ರೋನ್ ಬಾಂಬ್ಗಳನ್ನ ತಯಾರಿಸೋದ್ರಲ್ಲಿ ಈತ ಎಕ್ಸ್ಪರ್ಟ್ ಆಗಿದ್ದ. ಬಾಂಬ್ ಸಾಗಿಸುವಂತಹ ಪ್ರಬಲ ಡ್ರೋನ್ಗಳ ತಯಾರಿಸುವುದು ಈತನ ಕೆಲಸ. ಡ್ರೋನ್ಗಳಿಗೆ ಬೃಹತ್ ಬ್ಯಾಟರಿ ಮತ್ತು ಬಾಂಬ್ಗಳ ಅಳವಡಿಕೆ ಕೆಲಸ ಮಾಡ್ತಿದ್ದ. ಈ ಮೂಲಕ ಉಗ್ರ ದಾಳಿಗೆ ಅನುಕೂಲಕರವಾಗಿ ಡ್ರೋನ್ ಮಾರ್ಪಾಡು ಮಾಡೋದು, ರಾಕೆಟ್ಗಳನ್ನ ತಯಾರಿಸಲು ಉಗ್ರ ಡ್ಯಾನಿಶ್ನಿಂದ ನೆರವು ನೀಡ್ತಿದ್ದ ಅಂತ ಎನ್ಐಎ ಹೇಳಿದೆ. ಈ ಡ್ರೋನ್ ಬಾಂಬ್ಗಳನ್ನ ಜನನಿಬಿಡ ಪ್ರದೇಶಗಳಲ್ಲಿ ಸ್ಫೋಟಿಸಿ ಹೆಚ್ಚು ಜನರನ್ನ ಕೊಲ್ಲುವ ದುರುದ್ದೇಶ ಈ ಉಗ್ರರಿಗಿತ್ತು ಎನ್ನಲಾಗಿದೆ. ಇದೇ ರೀತಿಯ ದಾಳಿಯನ್ನ ಹಮಾಸ್ ಬಂಡುಕೋರರು ಇಸ್ರೇಲ್ ಮೇಲೆ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಉಗ್ರ ಉಮರ್ ಶೂನಲ್ಲಿ ಮದರ್ ಆಫ್ ಸೈತಾನ್ ಸುಳಿವು. ಡ್ರೋನ್ ಬಾಂಬ್ ಮಾತ್ರವಲ್ಲದೆ ದೆಹಲಿ ಸ್ಫೋಟದಲ್ಲಿ ಬಳಸಿದ್ದು ಮದರ್ ಆಫ್ ಸೈತಾನ್ ಬಾಂಬ್ ಎಂಬುದಕ್ಕೆ ಎನ್ಐಎ ಅಧಿಕಾರಿಗಳು ಸಾಕ್ಷಿ ಕಲೆ ಹಾಕಿದ್ದಾರೆ. ಸ್ಫೋಟಗೊಂಡ I twenty ಕಾರಿನ ಡ್ರೈವರ್ ಸೀಟ್ ಬಳಿ ಬಲಚಕ್ರದ ಹತ್ತಿರ ಶೂ ಪತ್ತೆಯಾಗಿತ್ತು. ಇದು ಆತ್ಮಾಹುತಿ ದಾಳಿಕೋರ ಉಮರ್ ಧರಿಸಿದ್ದ ಶೂ ಎನ್ನಲಾಗಿದೆ. ಈ ಶೂನಲ್ಲಿ ಲೋಹದ ವಸ್ತು ಪತ್ತೆಯಾಗಿದೆ. ಹೀಗಾಗಿ ಶೂ ಮೂಲಕವೇ ಉಗ್ರ ಉಮರ್ ಬಾಂಬ್ ಡಿಟೋನೇಟ್ ಮಾಡಿರಬಹುದು ಅಂತ ಎಫ್ಎಸ್ಎಲ್ ತಜ್ಞರು ಅಂದಾಜಿಸಿದ್ದಾರೆ. ಇದು ಮದರ್ ಆಫ್ ಸೈತಾನ್ ಮತ್ತು ಅಮೋನಿಯಂ ನೈಟ್ರೇಟ್ ಮಿಶ್ರಣದ ಬಾಂಬ್ ಇರುವ ಸಾಧ್ಯತೆ ಹೆಚ್ಚು ಎಂದಿದ್ದಾರೆ. ಒಟ್ನಲ್ಲಿ ದೆಹಲಿ ಸ್ಫೋಟದ ಹಿಂದೆ ಅಂಕೆಗೂ ಮೀರಿದ ಉಗ್ರಜಾಲ ಕೆಲಸ ಮಾಡಿರೋದು ಎನ್ಐಎ ತನಿಖೆಯಲ್ಲಿ ಗೊತ್ತಾಗ್ತಿದೆ. Bureau report, T V nine.